ಸರ್ಕಾರ ಎಸ್ಟಿ ವರ್ಗದಲ್ಲಿ ಅನ್ಯ ಸಮುದಾಯವನ್ನ ಸೇರಿಸದಂತೆ ಆಗ್ರಹಿಸಿ ಬುಧವಾರ ಕರ್ನಾಟಕ ಪರಿಶಿಷ್ಟ ಪಂಗಡ ವಾಲ್ಮೀಕಿ ರಾಜ್ಯ ಯುವ ಘಟಕ ಚನ್ನಮ್ಮ ವೃತ್ತದಿಂದ ಪ್ರತಿಭಟನಾ ರ್ಯಾಲಿ ನಡೆಸಿ ಜಿಲ್ಲಾಧಿಕಾರಿಗಳ ಮೂಲಕ ಸಿಎಂಗೆ ಮನವಿ ರವಾನಿಸಿದರು. ಎಸ್ಟಿ ವರ್ಗದಲ್ಲಿರುವ ಜನರಿಗೆ ಸರಿಯಾಗಿ ಸರ್ಕಾರದ ಸೌಲಭ್ಯಗಳು ದೊರೆಯುತ್ತಿಲ್ಲ. ವಾಲ್ಮೀಕಿ ನಿಗಮದಲ್ಲಿ ನಡೆದಿರುವ ಭ್ರಷ್ಟಾಚಾರದಿಂದ ನಮ್ಮ ಸಮಾಜ ಕುಗ್ಗಿ ಹೋಗಿದೆ. ಇದರ ನಡುವೆ ಈಗ ಎಸ್ಟಿ ವರ್ಗಕ್ಕೆ ಕುರುಬ ಸಮಾಜ ಸೇರಿಸುವ ಹುನ್ನಾರ ನಡೆಸಿರುವ ಸರ್ಕಾರದ ಕ್ರಮವನ್ನ ಪ್ರತಿಭಟನಾಕಾರರು ಆಕ್ರೋಶ ವ್ಯಕ್ತಪಡಿಸಿದರು. ರಾಜ್ಯಾಧ್ಯಕ್ಷ ಮಹೇಶ್ ಶೀಗಿಹಳ್ಳಿ, ಮಲ್ಲಿಕಾರ್ಜುನ್ ಹೆಗ್ಗನಾಯಕ್, ರಾಮು ಪೂಜಾರಿ, ಸುನೀಲ್ ನಾಯಕ್, ಈರೇಶ್ ನಾಯಕ್, ಮಾರುತಿ ಇಂಚಲ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ತಮ್ಮೆಲ್ರಿಗೂ ಗೊತ್ತಿರುವಂಥ ವಿಚಾರ, ಇವತ್ತು ಏನು ರಾಜ್ಯ ಸರ್ಕಾರ ಏನು ಇವತ್ತು siddharamaiyya ಸರ್ಕಾರ ಏನು ಆಡಳಿತ ಇದೆ, ಯಾವ ರೀತಿ ಆಡಳಿತವನ್ನು ನಡೆಸ್ತಾರೆ ಅನ್ನೋದು ಇಡೀ ನಮ್ಮ ರಾಜ್ಯಕ್ಕೆ ಗೊತ್ತಿರುವಂಥ ವಿಚಾರ. ಇವತ್ತು ಎಸ್ ಟಿ ವರ್ಗದಲ್ಲಿರುವಂಥ ನಾಯಕ ಸಮುದಾಯವನ್ನು ಇವತ್ತು ಕಡೆಗಣಿಸುತ್ತಿರುವಂಥ ಕೆಲಸವನ್ನು ಇವತ್ತು siddharamaiyya ಅವರು ನಿರಂತರವಾಗಿ ಮಾಡ್ತಾ ಬಂದಿದ್ದಾರೆ. ಇವತ್ತು ಯಾಕಂದ್ರೆ ನಿಜವಾಗ್ಲೂ ಬುಡಕಟ್ಟು ಸಮುದಾಯ ಸಮುದಾಯ ಅಂದರೆ ಅದು ನಾಯಕ ಸಮುದಾಯ. ಸಂವಿಧಾನದಲ್ಲಿ ನಮಗೊಂದು ಹಕ್ಕನ್ನು ಕೊಟ್ಟಿದ್ದಾರೆ. ಆದರೆ ಎಸ್ ಟಿ ವರ್ಗದಲ್ಲಿ ಕುರುಬ ಸಮುದಾಯವನ್ನು ಮತ್ತು ಇನ್ನು ಉಳಿದ ಸಮುದಾಯ ಮೂವತ್ತೊಂಬತ್ತು ಉಪಜಾತಿಗಳು ಏನು ತಳವಾರ ಪರಿವಾರ ಈಗ ಹಲವಾರು ಈ ಜಾತಿಗಳಿದಾವಲ್ಲ, ಈ ಜಾತಿಗಳನ್ನು ಎಸ್ ಟಿ ವರ್ಗದಲ್ಲಿ ಸೇರಿಸ್ಬೇಕಂತೇಳಿ ಇವರು ಶತಾಯ ಗತಾಯ ಒಂದು ಏನು ಆ ಸಮುದಾಯದ ಮತವನ್ನು ಸೆಳೆಯಲಿಕ್ಕೆ ಮಾನ್ಯ siddharamaiyyaನವರು ಇವರು ಒಂದು ಸತತ ಪರಿಶ್ ಪರಿಶ್ರಮದಿಂದ ಎಸ್ ಟಿ ವರ್ಗದಲ್ಲಿ ಸೇರಿಸ್ಬೇಕಂತೇಳಿ ನಿರಂತರವಾಗಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಅವರ ಏನು ಅಧಿಕಾರಾವಧಿ ಇನ್ನು ಕೆಲವೇ ದಿನಗಳಿದಾವ, ಅದಕ್ಕಾಗಿ ಅಷ್ಟರಲ್ಲಿ ಅವರು ಕುರುಬ ಸಮುದಾಯವನ್ನು ಇನ್ನು ಉಳಿದ ಸಮುದಾಯಗಳನ್ನು ಎಸ್ ಟಿ ವರ್ಗಕ್ಕೆ ಸೇರಿಸಿ ಅವರು ಎಲ್ರಿಗೂ ಒಳ್ಳೆಯವರಾಗಿ ಗುರುತಿಸ್ಕೊಳ್ಳೋಕ್ಕೋಸ್ಕರ ಈ ರೀತಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದ್ರೆ ನಮ್ಮ ಏನು ಎಸ್ ಟಿ ಮೀಸಲಾತಿ ಕ್ಷೇತ್ರಗಳಿಂದ ಗೆದ್ದಂಥ ನಮ್ಮ ಶಾಸಕರು, ಸಚಿವರು, ದಯವಿಟ್ಟು ನೀವು ನಮ್ಮ ಸಮುದಾಯದ ಜನರ ಬಗ್ಗೆ ಕಾಳಜಿ ಮಾಡಬೇಕು. ನಮ್ಮ ಸಮುದಾಯದ ಜನರು ನಿಮ್ಗೇನು ಮತವನ್ನು ಕೊಟ್ಟಿದ್ದಾರ, ಆ ಮತಗಳಿಂದ ನೀವು ಗೆದ್ದಿದ್ದೀರಿ. ನೀವು ಮಾನ್ಯ siddharamaiyya ಪ್ರಶ್ನೆಯನ್ನು ಮಾಡಬೇಕು. ಇವತ್ತು ನೀವು ನಮ್ಮ ಸಮುದಾಯಕ್ಕೆ ಅನ್ಯಾಯವನ್ನು ಮಾಡ್ತಾ ಇದ್ದೀರಾ. ನಮ್ಮ ಸಮುದಾಯದ ಜನರಿಗೆ ನಾವು ಏನು ಉತ್ತರ ಕೊಡಬೇಕು? ನಮ್ಮ ಸಮುದಾಯದ ಜನರು ಇರುವಂಥ ಮೀಸಲಾತಿಯಲ್ಲೇ ನಮ್ಮ ಸೌಲಭ್ಯಗಳು ಸಿಗ್ತಾ ಇಲ್ಲ. ನಮಗೆ ಶಿಕ್ಷಣದಲ್ಲಿ ಆಗಿರ್ಬೋದು, ಹುದ್ದೆಯಲ್ಲಿ ಮುಂಬಡ್ತಿ ಆಗಿರ್ಬೋದು, ಹಾಗೂ ಇನ್ನು ಹಲವು ಯೋಜನೆಗಳು ಅನುದಾನ ಸಿಗ್ತಾ ಇಲ್ಲ. ವಾಲ್ಮೀಕಿ ಹಗರಣ ಬೇರೆ, ಈ ರೀತಿ ಎಲ್ಲ ಸಮಸ್ಯೆಗಳಿದಾವೆ. ನಮ್ಮ ಸಮುದಾಯದ ಜನ ನಮಗೆ ಪ್ರಶ್ನೆ ಮಾಡ್ತಾರ ಅಂಥೇಳಿ ನೀವು siddharamaiyya ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಆಗಿರ್ಬೋದು, ಇನ್ನು ಉಳಿದ ಸಭೆಗಳಲ್ಲಿ ಟೇಬಲ್ ನೀವು ಗಟ್ಟಿಯಾಗಿ ಕೊಟ್ಟು ನೀವು ಆ ಪ್ರಶ್ನೆಯನ್ನು ಮಾಡಬೇಕು. ಅದನ್ನು ಬಿಟ್ಟು ನೀವು ಏನು siddharamaiyya ಅವರ ಅವರ ಪ್ರೀತಿಯನ್ನು ಒಲಿಸಲು ನೀವು ಅವರು ಮಾಡಿದಂಥ ಎಲ್ಲ ಈ ಕಾರುಬಾರುಗಳಿಗೆ ನೀವು ಒಪ್ಕೊಂಡು ಈ ರೀತಿ ಎಸ್ ಟಿ ಒಳಗಡೆ ಬೇರೆ ಸಮುದಾಯವನ್ನು ಸೇರಿಸುವಂಥ ಕೆಲಸವನ್ನು ಮಾಡಬಾರ್ದು. ನೀವು ಮಾಡಿದ್ದೇ ಆದಲ್ಲಿ ಇನ್ನು ಇಡೀ ರಾಜ್ಯದಲ್ಲಿ ನಾಯಕ ಸಮುದಾಯ ಏನು ಮೊದಲು ಹಲಗಲಿ ಬೇಡರು ಯಾವ ರೀತಿ ಸ್ವತಂತ್ರ ಸಂಗ್ರಾಮ ಯಾವ ರೀತಿ ಕ್ರಾಂತಿಯಲ್ಲಿ ಆಗಿತ್ತು, ಆ ರೀತಿ ಇಡೀ ರಾಜ್ಯದಲ್ಲಿ ಎಲ್ಲ ಹಳ್ಳಿ, ಜಿಲ್ಲೆ, ಗ್ರಾಮ, ತಾಲೂಕುಗಳಿಂದ ಇಡೀ ರಾಜ್ಯಾದ್ಯಂತ ಒಂದು ಉದ್ವಿಗ್ನ ಪರಿಸ್ಥಿತಿ ಏನು ಪ್ರಾರಂಭ ಆಗ್ತದೆ. ಅದಕ್ಕೆ ನೇರ ಕಾರಣ ಮಾನ್ಯ siddharamaiyya. ನಾವು siddharamaiyya ಅವರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಮುಂಬರುವ ದಿನಗಳಲ್ಲಿ
ಅಲ್ಲ, ಇವತ್ತು ಏನು ಮಾಡ್ತೀರಿ ಸರ್? ಇವತ್ತು ಪ್ರೊಟೆ ಪ್ರೊಟೆಸ್ಟ್ ಪ್ರೊಟೆಸ್ಟ್ ಮಾಡೋದು.
ಇವತ್ತು ನಾವು ಬೆಳಗಾವಿ ಜಿಲ್ಲಾಧಿಕಾರಿಗಳಿಗೆ ಅವರ ಏನು ಅವ್ರ ಮುಖಾಂತರ ನಾವು ಮಾನ್ಯ ರಾಷ್ಟ್ರಪತಿಗಳು, ರಾಜ್ಯಪಾಲರು ಹಾಗೂ ಮಾನ್ಯ ಪ್ರಧಾನಮಂತ್ರಿ ಅವರಿಗೆ ನಾವು ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಇದಕ್ಕೆ siddharamaiyya ನಮ್ಮನ್ನು ಸಮುದಾಯಕ್ಕೆ ಅನ್ಯಾಯ ಮಾಡುವಂಥ ಕೆಲಸವನ್ನು ಮಾಡಬಾರ್ದು ಅಂತ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ನಿಮ್ಮ ಹೆಸರು ಹೇಳಿ ಸರ್.
ಮಹೇಶ್ ಶಿಗೇಳಿ, ಕರ್ನಾಟಕ ಪರಿಶಿಷ್ಟ ಪಂಗಡ, ವಾಲ್ಮೀಕಿ ರಾಜ್ಯ ಘಟಕದ.